ಆತ್ಮೀಯ ಎಲ್ಲ ದ್ವಿತೀಯ ಪಿ ಯು ಸಿ ವಿದ್ಯಾರ್ಥಿಗಳಿಗೆ ಈಗ ಮತ್ತೊಂದು ಹೊಸ ಪ್ರಶ್ನೆಗಳನ್ನು ತಮ್ಮೆದುರಿಗೆ ತೆಗೆದುಕೊಂಡು ಬಂದಿರತಕ್ಕಂಥದ್ದು. ಅದು ಏನನ್ನು ಹೋಗಿದರೆ ಅಧ್ಯಾಯ ಮೂರರಲ್ಲಿ ವೆಚ್ಚಗಳು ಅಂತಕ್ಕಂಥ ಅಧ್ಯಾಯದ ಮೇಲೆ ಈಗ ನಾನು ಅಲ್ಪಾವಧಿಯ ವೆಚ್ಚ, ಈ ಅಲ್ಪಾವಧಿಯ ವೆಚ್ಚ ಎಂದರೇನು ಅಂತ ಪ್ರಶ್ನೆ. ಕೆಲವು ಆದಾನಗಳು, ಕೆಲವು ಬದಲಾಗುವ ಆದಾನಗಳು ಮಾತ್ರ ಬದಲಾಯಿಸುವ ಮೂಲಕ ಉತ್ಪಾದನೆಯನ್ನು ಬದಲಾಯಿಸಲು ಸಾಧ್ಯವಿರುವ ಅವಧಿಯನ್ನು ನಾವು ಅಲ್ಪಾವಧಿ ಎಂದು ಕರೆಯುತ್ತೇವೆ. ಅಲ್ಪಾವಧಿಯಲ್ಲಿ ಕೆಲವೊಂದು ಉತ್ಪಾದನಾಂಗಗಳು ಬದಲಾಯಿಸಲು ಸಾಧ್ಯವಿಲ್ಲ, ಆದ್ದರಿಂದ ಅವು ಸ್ಥಿರವಾಗಿರುತ್ತವೆ. ಅಲ್ಪಾವಧಿಯಲ್ಲಿ ವೆಚ್ಚಗಳನ್ನು ಈ ಕೆಳಗಿನಂತೆ ಪಟ್ಟಿ ಮಾಡಲಾಗಿದೆ. ಅದರಲ್ಲಿ ಒಂದನೇದು ಒಟ್ಟು ಸ್ಥಿರ ವೆಚ್ಚ, ಅಂದರೆ ಟೋಟಲ್ ಫಿಕ್ಸ್ಡ್ ಕಾಸ್ಟ್. ಎರಡನೇದು ಒಟ್ಟು ಚರ ವೆಚ್ಚ, ಟೋಟಲ್ ವೇರಿಯಬಲ್ ಕಾಸ್ಟ್. ಮೂರನೇದು ಒಟ್ಟು ವೆಚ್ಚ, ಟೋಟಲ್ ಕಾಸ್ಟ್. ನಾಲ್ಕನೇ ಸರಾಸರಿ ಸ್ಥಿರ ವೆಚ್ಚ, ಎವರೇಜ್ ಫಿಕ್ಸ್ಡ್ ಕಾಸ್ಟ್. ಐದನೇ ಸರಾಸರಿ ಚರ ವೆಚ್ಚ, ಎವರೇಜ್ ವೇರಿಯಬಲ್ ಕಾಸ್ಟ್. ಆರನೇ ಸರಾಸರಿ ವೆಚ್ಚ, ಎವರೇಜ್ ಕಾಸ್ಟ್. ಏಳನೇದು ಸೀಮಾಂತ ವೆಚ್ಚ ಅಥವಾ ಮಾರ್ಜಿನಲ್ ಕಾಸ್ಟ್ ಅಂತ ನಾವು ಕರೆಯುತ್ತೇವೆ. ಇವುಗಳ ವಿವರಣೆ ಈಗ ಒಂದೊಂದಾಗಿ ತಮಗೆ ಅರ್ಥೈಸ್ಕೊಳ್ಳುತ್ತಾ ಹೋಗ್ತಾ ಇದ್ದೇನೆ. ಒಂದನೇದು ಟೋಟಲ್ ಫಿಕ್ಸ್ಡ್ ಕಾಸ್ಟ್ ಅಥವಾ ಒಟ್ಟು ಸ್ಥಿರ ವೆಚ್ಚ ಅಂದರೆ ಎಂದರೇನು ಅಂತಂದರೆ ಉತ್ಪನ್ನದ ಪ್ರಮಾಣದೊಂದಿಗೆ ಬದಲಾಗದೆ ಉಳಿಯುವ ವೆಚ್ಚವನ್ನು ಸ್ಥಿರ ಒಟ್ಟು ಸ್ಥಿರ ವೆಚ್ಚವೆಂದು ಕರೆಯುತ್ತೇವೆ. ಉತ್ಪಾದನೆ ಪ್ರಮಾಣಗಳೊಂದಿಗೆ ಬದಲಾಗದೆ ಏನು ಉಳಿಯುತ್ತದೋ ಅಂತಹ ವೆಚ್ಚವನ್ನು ನಾವು ಸ್ಥಿರ ವೆಚ್ಚ ಎಂದು ಕರೆಯುತ್ತೇವೆ. ಅಥವಾ ಇದಕ್ಕೆ ಸ್ಥಿರ ಆದಾನಗಳನ್ನು ಬಳಸಿಕೊಳ್ಳಲು ಉದ್ಯಮಿ ಘಟಕವು ಮಾಡುವ ವೆಚ್ಚವನ್ನು ನಾವು ಒಟ್ಟು ಸ್ಥಿರ ವೆಚ್ಚ ಎಂದು ಕರೆಯುತ್ತೇವೆ. ಇಲ್ಲಿ ಉದಾಹರಣೆಗೆ ಅಥವಾ ಎಕ್ಸಾಂಪಲ್ ತಾವು ತಿಳ್ಕೊಳ್ಬೋದು.
ಖಾಯಂ ಉದ್ಯೋಗಿಗಳ ವೇತನ, ಅವ್ರದ್ದು ವಿಮಾ ಪ್ರೀಮಿಯಮ್ಸ್, ಇನ್ಸೂರೆನ್ಸ್ ಅಂತ ಕರಿತೇವೆ, ಬಾಡಿಗೆ ಅಥವಾ ರೆಂಟ್ ಇತ್ಯಾದಿಗಳನ್ನು ನಾವೇನಂತ ಕರಿತೇವೆ ಅಂತಂದರೆ ಒಟ್ಟು ಸ್ಥಿರ ವೆಚ್ಚ ಅಂತ ಕರೆಯುತ್ತೇವೆ. ಇದನ್ನು ಈ ಕೆಳಗಿನ ಮುಖ ಒಟ್ಟು ಸ್ಥಿರ ವೆಚ್ಚ ಈ ಕೆಳಗಿನ ಮುಖಾಂತರ ತಾವುಗಳ ನಾವು ಮಾಪನ ಮಾಡ್ಬೋದು. ಇಲ್ಲಿ ನೋಡಿ, total fixed cost equal to total cost minus variable cost ಅಂತಂತಂದರೆ ನಾವು ಈ ಒಂದು ಒಟ್ಟು ಸ್ಥಿರ ವೆಚ್ಚವನ್ನು ಕಂಡುಹಿಡಿಬೇಕಂತಂದರೆ ಅದರಲ್ಲಿ ಟೋಟಲ್ ಕಾಸ್ಟ್ದಲ್ಲಿ ಟೋಟಲ್ ವೇರಿಯಬಲ್ ಕಾಸ್ಟ್ ಅಂದರೆ ಬದಲಾಗುವ ವೆಚ್ಚವನ್ನು ಮೈನಸ್ ಮಾಡಿದೆವು ಅಂತಂತಂದರೆ ನಮಗೆ ಟಿ ಎಫ್ ಸಿ ಅಂತಕ್ಕಂಥದ್ದು ಸಿಗುತ್ತದೆ, ಟೋಟಲ್ ಫಿಕ್ಸ್ಡ್ ಕಾಸ್ಟ್. ಅಥವಾ ಈ ರೀತಿ ಆದರೂ ಬರಿಬೋದು, total fixed cost equal to average fixed cost into Q ಅಂತಕ್ಕಂಥದ್ದು. ಈ ಸೂತ್ರ ಆದರೂ ಉಪಯೋಗ ಮಾಡ್ಕೋಬೋದು ಅಥವಾ ಈ ಸೂತ್ರ ಆದರೂ ತಾವು ಉಪಯೋಗ ಮಾಡ್ಕೋಬೋದು. ಅದೇ ರೀತಿಯಾಗಿ ಎರಡನೇ ನೋಡಿ, ಒಟ್ಟು ಬದಲಾಗುವ ವೆಚ್ಚ, ಟೋಟಲ್ ವೇರಿಯಬಲ್ ಕಾಸ್ಟ್ ಅಂತ ಕರೀತೇವೆ. ಇದಕ್ಕೆ ಈ ಒಂದು ಡೆಫಿನಿಷನ್ ನೋಡಿ, ಉತ್ಪನ್ನದ ಪ್ರಮಾಣದೊಂದಿಗೆ ಬದಲಾಗುವ ವೆಚ್ಚವನ್ನು ಒಟ್ಟು ಬದಲಾಗುವ ವೆಚ್ಚವೆಂದು ಕರೆಯುತ್ತೇವೆ. ಬದಲಾಗುವ ಆದಾನಗಳನ್ನು ಬಳಸಿಕೊಳ್ಳಲು ಉದ್ಯಮಿ ಘಟಕವು ಮಾಡುವ ವೆಚ್ಚವನ್ನು ನಾವು ಬದಲಾಗುವ ವೆಚ್ಚ ಎಂದು ಕರೆಯುತ್ತೇವೆ. ಅಂದರೆ ಉದ್ಯಮಿ ಘಟಕಗಳು ನಾವು ಉತ್ಪಾದನೆಯಲ್ಲಿ ಬದಲಾವಣೆ ಮಾಡಬೇಕು ಅಂತಂತಂದರೆ ಅಲ್ಲಿ ಆದಾನಗಳನ್ನು ಅಳವಡಿಸಿಕೊಳ್ಳಬೇಕಾಗ್ತದೆ. ಈ ಆದಾನಗಳನ್ನು ಅಳವಡಿಸಿಕೊಂಡಾಗ ಮಾತ್ರ ನಾವು ವೆಚ್ಚದಲ್ಲಿ ಬದಲಾವಣೆ ಆಗ ಮಾಡೋದಕ್ಕೆ ಸಾಧ್ಯವಾಗುತ್ತದೆ. ಅದಕ್ಕೆ ಉದಾಹರಣೆಗೆ ನೋಡಿ, ಕಚ್ಚಾ ಪದಾರ್ಥಗಳು ರಾ ಮಟೀರಿಯಲ್ಸ್ ಅಂತ ಕರಿತೇವೆ, ಇಂಧನ ಮತ್ತು ಸಾರಿಗೆ ಇತ್ಯಾದಿಗಳಿಗೆ ಭರಿಸಬೇಕಾದ ವೆಚ್ಚ ಒಟ್ಟು ಚರ ವೆಚ್ಚ ಅಂತ ಕರಿತೇವೆ. ಈ ಒಂದು ಸೂ ಮಾಪನವನ್ನು ಈ ಕೆಳಗಿನಿಂದ ನಾವು ಮಾಪನ ಮಾಡೋದಕ್ಕೆ ಸಾಧ್ಯವಾಗುತ್ತದೆ. ನೋಡಿ, ಟೋಟಲ್ ವೇರಿಯಬಲ್ ಕಾಸ್ಟ್ ಒಟ್ಟು ಬದಲಾಗುವ ವೆಚ್ಚ equal to T C total cost minus T F C. ಈ ಒಟ್ಟು ವೆಚ್ಚದಲ್ಲಿ ನಾವು ಟಿ ಎಫ್ ಸಿಯನ್ನು ಮೈನಸ್ ಮಾಡಿದೆವು ಅಂತಂತಂದರೆ ನಮಗೆ ಟಿ ವಿ ಸಿಯನ್ನು ಸಿಗ್ತಕ್ಕಂಥದ್ದು. ಅಥವಾ T V C ಕಂಡುಹಿಡಿಬೇಕಂತಂದರೆ A V C average variable cost into Q ಇದ್ರ ಮುಖಾಂತರ ಈ ಸೂತ್ರ ಆದರೂ ಉಪಯೋಗ ಮಾಡ್ಕೊಂಡು ನಾವು ಕಂಡುಹಿಡಿಬೋದು, ಅಥವಾ ಈ ಸೂತ್ರ ಆದರೂ ಉಪಯೋಗ ಮಾಡಿಕೊಂಡು ನಾವು ಒಟ್ಟು ಬದಲಾಗುವ ವೆಚ್ಚವನ್ನು ಕಂಡುಹಿಡಿಯೋದಕ್ಕೆ ಅನುಕೂಲ ಆಗ್ತದೆ ಪ್ರಿಯ ವಿದ್ಯಾರ್ಥಿಗಳೇ. ಅದೇ ರೀತಿ ಮೂರನೇದು ಒಟ್ಟು ವೆಚ್ಚ, ಟೋಟಲ್ ಕಾಸ್ಟ್ ಅಂತ ಕರಿತೇವೆ. ಸ್ಥಿರ ಮತ್ತು ಬದಲಾಗುವ ವೆಚ್ಚಗಳನ್ನು ಸೇರಿಸುವುದರಿಂದ ದೊರೆಯುವ ವೆಚ್ಚವನ್ನು ಒಟ್ಟು ವೆಚ್ಚ ಅಥವಾ ಟಿ ಸಿ ಅಥವಾ ಟೋಟಲ್ ಕಾಸ್ಟ್ ಎಂದು ಕರೆಯುತ್ತೇವೆ. ಅಂದರೆ ಇಲ್ಲಿ ಏನು ಹೇಳ್ತಾರೆ, ಈ ಸ್ಥಿರ ಮತ್ತು ಬದಲಾಗುವ ವೆಚ್ಚವನ್ನು ಎರಡನ್ನು ಸೇರಿಸಬೇಕು ಅಂತಂದರೆ ಇಲ್ಲಿ ಈ ಉದಾಹರಣೆಯನ್ನು ತಮಗೆ ಅರ್ಥ ಮಾಡಿಸ್ತೀನಿ ನಾನು. ಈಗ ಇಲ್ಲಿ ಮನೆ ಬಾಡಿಗೆ ಅಂತಕ್ಕಂಥದ್ದು ನಾನು ಸ್ಥಿರ ವೆಚ್ಚವಾಗಿದ್ದರೆ, ಬದಲಾಗುವ ವೆಚ್ಚದಲ್ಲಿ ಪದಾರ್ಥ, ಕಚ್ಚಾ ಪದಾರ್ಥಗಳು, ಇಂಧನಗಳು, ಸಾರಿಗೆ ಇವೆರಡನ್ನು ನಾವು ಒಟ್ಟಿಗೆ ಸೇರಿಸ್ತೇವೆ ಅಂತಂತಂದರೆ ಅದನ್ನು ನಾವು ಏನಂತೇವೆ ಅಂತಂದರೆ ಒಟ್ಟು ವೆಚ್ಚ ಅಂತ ಕರಿತೇವೆ. ಈ ಒಟ್ಟು ವೆಚ್ಚವನ್ನು ಈ ಕೆಳಗಿನ ಮಾಪನ ಮುಖಾಂತರ ಮಾಡ್ಬೋದು. ಇಲ್ಲಿ ನೋಡಿ, T C equal to T C total fixed cost total variable cost ಅಂತಂದರೆ T F C plus T V C ಅಥವಾ T C equal to S average cost into Q. ನಾವು ಈ ಎರಡು ಸೂತ್ರಗಳ ಮುಖಾಂತರನೂ ಕೂಡ ನಾವು ಈ ಒಂದು ಟಿ ಸಿ ಅಂತಕ್ಕಂಥದ್ದು ಕಂಡುಹಿಡಿಬೋದು. ನಾಲ್ಕನೇದು ನೋಡಿ, ನಾಲ್ಕನೇದು ಸರಾಸರಿ ಸ್ಥಿರ ವೆಚ್ಚ, ಎವರೇಜ್ ಫಿಕ್ಸ್ಡ್ ಕಾಸ್ಟ್ ಅಂದರೆ ಉತ್ಪಾದಿಸಲ್ಪಟ್ಟ ಸರಕಿನ ಪ್ರತಿ ಘಟಕದ ಸ್ಥಿರ ವೆಚ್ಚವನ್ನು ನಾವು ಸರಾಸರಿ ಸ್ಥಿರ ವೆಚ್ಚ ಎಂದು ಕರೆಯುತ್ತೇವೆ. ಅಂದರೆ ಉತ್ಪಾದಿಸಲ್ಪಟ್ಟ ಸರಕಿನ ಪ್ರತಿ ಘಟಕ ವೆಚ್ಚವನ್ನು ನಾವೇನಂತ ಕರಿತೇವೆ ಅಂತಂದರೆ ಸ್ಥಿರ ವೆಚ್ಚ ಅಂತ ಕರಿತೇವೆ ಅಂತ. ಇಲ್ಲಿ ಅದನ್ನೇ ಈ ಒಂದು ಸೂತ್ರದ ಮುಖಾಂತರ ತಮಗೆ ಹೇಳಿರ್ತಕ್ಕಂಥದ್ದು.
ಇಲ್ಲಿ ನೋಡಿ, ಸರಾಸರಿ ಸ್ಥಿರ ವೆಚ್ಚ ಈ ಕೆಳಗಿನ ಮಾಪನ ಮಾಡ್ತಾ ಮಾಡ್ಬೋದು. ಇಲ್ಲಿ total fixed cost equal to total ಇಲ್ಲ average fixed cost equal to total fixed cost divided by ಏನು ಹೇಳ್ತಾ ಇದ್ದಾರೆ ಅಂತಂದರೆ ಕ್ಯೂ ಅಂತಕ್ಕಂಥದ್ದು ಹೇಳ್ತಾ ಇದ್ದಾರೆ ಇಲ್ಲಿ. ಅಥವಾ ಎವರೇಜ್ ಫಿಕ್ಸ್ಡ್ ಕಾಸ್ಟ್, ಹೌದಾ, ಈ ಒಂದು average fixed cost equal to A C minus A V C, ಇದು ಸೂತ್ರ. ಅಥವಾ ಈ ಸೂತ್ರ ಮುಖಾಂತರ ನಾವು ಏನು ಮಾಡ್ಬೋದು ಅಂತಂದರೆ ತಿಳ್ಕೊಳ್ಬಹುದಾಗಿರ್ತಕ್ಕಂಥದ್ದು. ಐದನೇದು ಸರಾಸರಿ ಬದಲಾಗುವ ವೆಚ್ಚ ಎ ವಿ ಸಿ ಅಂತ ಕರಿತೇವೆ. ಎವರೇಜ್ ವೇರಿಯಬಲ್ ಕಾಸ್ಟ್ ಅಂದರೆ ಉತ್ಪಾದಿಸಲ್ಪಟ್ಟ ಸರಕಿನ ಪ್ರತಿ ಘಟಕದ ಬದಲಾಗುವ ವೆಚ್ಚವನ್ನು ನಾವು ಬದಲಾಗುವ ವೆಚ್ಚ ಅರ್ಥ ಎನ್ನುತ್ತೇವೆ. ಈ ಸರಾಸರಿ ಬದಲಾಗುವ ವೆಚ್ಚವನ್ನು ಈ ಕೆಳಕಿನ ಮಾಪನದ ಮಾಡಬಹುದು. ಇಲ್ಲಿ ನೋಡಿ, A V C equal to T V C divided by Q ಅಥವಾ ಎ ವಿ ಸಿ ಅಂತಂದರೆ average variable cost equal to A C minus A F C, average fixed cost. ಇದ್ರ ಮುಖಾಂತರ ಆದರೂ ನಾವು ಕಂಡುಕೊಳ್ಬೋದು, ಇದ್ರ ಮುಖಾಂತರ ಆದರೂ ನಾವು ಕಂಡುಕೊಳ್ಬೋದಾಗಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ಆರನೇ ಒಂದು ಅಲ್ಪಾವಧಿ ವೆಚ್ಚ ನೋಡುವ ಅಂದರೆ ಇಲ್ಲಿ ಅಲ್ಪಾವಧಿ ಸರಾಸರಿ ವೆಚ್ಚ ಎ ಎ ಎಸ್ ಸಿ ಅಂತ ಕರಿತೇವೆ. ಒಂದು ನಿರ್ದಿಷ್ಟ ಪ್ರಮಾಣದ ಒಟ್ಟು ಉತ್ಪಾದನೆಯ ವಸ್ತುವಿನ ಅಲ್ಲಿ ಘಟಕದ ಉತ್ಪಾದನೆಯನ್ನು ತಗಲುವ ವೆಚ್ಚವನ್ನು ನಾವೇನಂತ ಕರಿತೇವೆ ಅಂತಂದರೆ ಸರಾಸರಿ ವೆಚ್ಚ ಎಂದು ಕರೆಯುತ್ತೇವೆ. ಈ ಸರಾಸರಿ ವೆಚ್ಚವನ್ನು ಈ ಸರಾಸರಿ ವೆಚ್ಚವನ್ನು ಅಲ್ಪಾವಧಿ ಸರಾಸರಿ ವೆಚ್ಚ, ಸರಾಸರಿ ಬದಲಾಗುವ ವೆಚ್ಚ ಮತ್ತು ಸರಾಸರಿ ಸ್ಥಿರ ವೆಚ್ಚಗಳ ಮೊತ್ತವಾಗಿದೆ. ಆದ್ದರಿಂದ ಸರಾಸರಿ ವೆಚ್ಚವನ್ನು ಈ ಕೆಳಗಿನ ಮಾಪನ ಮಾಡಬಹುದಾಗಿರ್ತಕ್ಕಂಥದ್ದು. ಇಲ್ಲಿ ನೋಡಿ, ಎ ಎಸ್ ಎ ಸಿ, ಇಲ್ಲಿ ಎಸ್ ಎ ಸಿ ಅಂತಂದರೆ ಶಾರ್ಟ್ ಎವರೇಜ್ ಕಾಸ್ಟ್ ಅಂತ ಕರಿತೇವೆ, equal to T C total cost divided by Q. Q ಅಂತ ಕ್ವಾಂಟಿಟಿ, ಕ್ವಾಂಟಿಟಿ ಮೀನಿಂಗ್ಸ್ ಏನು ಹೇಳ್ತದೆ, ಪ್ರಮಾಣಗಳಂತ ಕರಿತೇವೆ ನಾವು. ಏನು ಕರಿತೇವೆ? ಈ ಪ್ರಮಾಣಗಳು, ಹೌದಾ? ಅಥವಾ S A C equal to A F C plus A V C, ಇವೆರಡನ್ನು ನಾವು ಕೂಡಿಸ್ತೇವೆ ಅಂತಂತಂದರೆ average fixed class cost plus average variable cost, ಇವೆರಡನ್ನು ಕೂಡಿಸಿದಾಗ ನಮಗೆ ಎಸ್ ಎ ಸಿ ಸಿಗ್ತದೆ. ಎಸ್ ಎ ಸಿ ಅಂದರೆ ಶಾರ್ಟ್ ಅವರೇಜ್ ಕಾಸ್ಟ್ ಅಂತ. ಏಳನೇದು ಅಲ್ಪಾವಧಿಯ ಸೀಮಂತ ವೆಚ್ಚಗಳು, ಶಾರ್ಟ್ ಮಾರ್ಜಿನಲ್ ಕಾಸ್ಟ್ ಅಂತ ಕರೀತಾರೆ ಇದಕ್ಕೆ. ಸರಕೊಂದರ ಹೆಚ್ಚುವರಿ ಘಟಕದ ಉತ್ಪಾದನೆಯಿಂದ ಒಟ್ಟು ವೆಚ್ಚದಲ್ಲಾಗುವ ಹೆಚ್ಚಳವೇ ಅಲ್ಪಾವಧಿ ಸೀಮಂತ ವೆಚ್ಚ. ಅಥವಾ ಪ್ರತಿ ಉತ್ಪನ್ನ ಪ್ರತಿ ಯೂನಿಟ್ ಬದಲಾವಣೆಯಿಂದ ಒಟ್ಟು ವೆಚ್ಚದಲ್ಲಾಗುವ ಬದಲಾವಣೆಯೇ ಎಸ್ ಎಂ ಸಿ ಆಗಿದೆ ಅಥವಾ ಸೀಮಂತ ವೆಚ್ಚ ಅಂತಕ್ಕಂಥದ್ದು ಕರಿತೇವೆ. ಇದನ್ನು ಮಾಪನ ಮಾಡುವ ಸೂತ್ರ ಅಂತಂದರೆ S M C N equal to T C N minus T C N minus one ಅಥವಾ S M C equal to, ಇದು ಸಿಂಬಲ್ ಏನು ಕೊಟ್ಟು ತೋರಿಸ್ತಂದ್ರೆ ಬದಲಾವಣೆ ಅಥವಾ ಚೇಂಜ್ ಅಂತ ತೋರಿಸ್ತೇವೆ ನಾವು. ಏನು ತೋರಿಸ್ತೇವೆ? ಬದಲಾವಣೆ ಅಥವಾ ಚೇಂಜ್ ಅಂತ ತೋರಿಸ್ತೇವೆ ಈ ರೀತಿ. ಇಲ್ಲಿ ನೋಡಿ, ಇವು ಎಲ್ಲ ಏಳು ಅಂಶಗಳನ್ನು ನಾವು ಈ ಒಂದು ಮೇಲಿನ ಅಲ್ಪಾವಧಿಯ ವಿವಿಧ ವೆಚ್ಚಗಳನ್ನು ಕಂಡುಕೊಳ್ಳಕ್ಕೆ ಈ ಒಂದೊಂದಾಗಿ ವಿವರಣೆ ಸಹಿತ ಹೇಳಿದೆ. ಅದನ್ನೇ ನಾವುಗಳನ್ನು ಕೋಷ್ಟಕದ ಮುಖಾಂತರ ತಮಗೆ ಈ ಒಂದು ಅರ್ಥ ಮಾಡೋದಕ್ಕೆ ನಾನು ಇಲ್ಲಿ ಪ್ರಯತ್ನಿಸ್ತೇನೆ ಅಂತಕ್ಕಂಥದ್ದು. ಇಲ್ಲಿ ನೋಡಿ, ಉತ್ಪನ್ನಗಳು ಅಥವಾ ಯೂನಿಟ್ಗಳು ಅಂತ ನಾವು ಕರಿತೇವೆ. ಇದಕ್ಕೆ ಉತ್ಪನ್ನ ಅಥವಾ ಯೂನಿಟ್. ಅದೇ ರೀತಿ ಟಿ ಎಫ್ ಸಿ ಅಂತಂದರೆ total fixed cost, T V C total variable cost ಅಂತಂದರೆ ಇದು ಕನ್ನಡದಲ್ಲಿ ಒಟ್ಟು ಸ್ಥಿರ ವೆಚ್ಚ, ಒಟ್ಟು ಬದಲಾಗುವ ವೆಚ್ಚ. ಟಿ ಸಿ ಅಂದರೆ ಒಟ್ಟು ವೆಚ್ಚ ಅಥವಾ ಟೋಟಲ್ ಕಾಸ್ಟ್ ಅಂತ ಕರಿತೇವೆ. ಇಲ್ಲಿ A F C average fixed cost ಅಂತಂದರೆ ಸರಾಸರಿ ಸ್ಥಿರ ವೆಚ್ಚ, ಎವರೇಜ್ ವೇರಿಯಬಲ್ ಕಾಸ್ಟ್ ಅಂತಂದರೆ ಸರಾಸರಿ ಬದಲಾಗುವ ವೆಚ್ಚ, ಎಸ್ ಎ ಸಿ ಅಂದರೆ ಶಾರ್ಟ್ ಎವರೇಜ್ ಕಾಸ್ಟ್ ಅಂತಂದರೆ ಅಲ್ಪಾವಧಿ ಸರಾಸರಿ ವೆಚ್ಚ, ಮತ್ತು ಎಸ್ ಎಮ್ ಸಿ ಅಂತಂತಂದರೆ ಈ ಶಾರ್ಟ್ ಮಾರ್ಜಿನಲ್ ಕಾಸ್ಟ್ ಅಂತ ನಾವು ಕರಿತೇವೆ. ಇವುಗಳನ್ನು ಎಲ್ಲ ಅಲ್ಪಾವಧಿಯ ವೆಚ್ಚಗಳನ್ನು ನಾವು ರೂಪಾಯಿಗಳಲ್ಲಿ ನೋಡ್ತಾ ಇದ್ದೇವೆ. ಇಲ್ಲಿ ನೋಡಿ, ಉತ್ಪನ್ನ ಜೀರೋ ಇದೆ. ಈ ಉತ್ಪನ್ನ ಜೀರೋ ಇದ್ರೂ ಕೂಡ ಟೋಟಲ್ ಫಿಕ್ಸ್ಡ್ ಕಾಸ್ಟ್ ಅದು ಟ್ವೆಂಟಿ ಇರ್ತದೆ. ಯಾಕಿರ್ತದೆ ಅಂತಂದರೆ ಒಂದು ಉದ್ಯಮಿ ಘಟಕವನ್ನು ನೀವು ಉತ್ಪಾದನೆ ಯೂನಿಟ್ಗಳನ್ನು ಪ್ರಾರಂಭಿಸೋದಕ್ಕಿಂತ ಮುಂಚಿತವಾಗಿಯೂ ಕೂಡ ನಾವು ಆ ಟೋಟಲ್ ಫಿಕ್ಸ್ಡ್ ಕಾಸ್ಟ್ ಅಂದರೆ ಒಂದು ಸ್ಥಿರ ವೆಚ್ಚ ಅಂತೂ ನಾವು ಕಂಪನಿಯಲ್ಲಿ ಖರ್ಚು ಮಾಡಲೇಬೇಕಾಗಿರ್ತಕ್ಕಂಥದ್ದು. ಆ ಕಾರಣಕ್ಕಾಗಿ ಇದು ಇಪ್ಪತ್ತು ರೂಪಾಯಿ ಫಿಕ್ಸ್ಡ್ ಆಗಿ ನಾವು ನೋಡ್ತಾ ಇದ್ದೇವೆ. ಟಿ ವಿ ಸಿ ಯಾ ಇಲ್ಲಿ ಉತ್ಪಾದನೆ ಬದಲಾದಾಗ ಮಾತ್ರ ಟಿ ವಿ ಸಿಯನ್ನು ಬದಲಾಗ್ತಾ ಇದೆ, ಇಲ್ಲ ಅಂತಂದರೆ ಇದು ಜೀರೋ ಆಗಿ ಉಳಿತದೆ. ಇವೆರಡೂ ಕೂಡಿಸಿದೇವು ಅಂತಂದರೆ ನಾ ಮೇಲ್ಗಡೆ ಹೇಳೀನಿ, T F C plus T V C ಈ ಎರಡನ್ನು ಕೂಡಿಸ್ತೇವೆ ಅಂತಂದರೆ ನಮಗೆ ಏನು ಸಿಗುತ್ತದೆ ಅಂತಂದರೆ ಟಿ ಸಿ ಸಿಗುತ್ತದೆ. ಟಿ ಸಿ ಎಷ್ಟಾಗ್ತದೆ ಅಂತಂದರೆ ಇಪ್ಪತ್ತು ಆಗ್ತದೆ. ಯಾಕಂದರೆ ಇಪ್ಪತ್ತು ಪ್ಲಸ್ ಜೀರೋ ಇಪ್ಪತ್ತು ಆಗ್ತದೆ. ಅದೇ ರೀತಿ ಎ ಎಫ್ ಸಿ ರೂಪಾಯಿಗಳಲ್ಲಿ ಅಂತಂತಂದರೆ ಈ ಟಿ ಎಫ್ ಸಿಯಲ್ಲಿ ನಾವು ಏನು ಮಾಡಬೇಕಂತಂದರೆ ಡಿವೈಡೆಡ್ ಮಾಡಿದೆವು ಅಂತಂತಂದರೆ ನಮಗೆ ಎ ಎಫ್ ಸಿ ಸಿಗ್ತದೆ. ಯಾಕಂದರೆ ಟಿ ಎಫ್ ಸಿ ಹಿಂದ್ಗಡೆ ಉತ್ಪನ್ನದ ಯೂನಿಟ್ಗಳು ಜೀರೋ ಆಗಿರುವುದರಿಂದ ಏನಾಗಿದೆ, ಜೀರೋ ಆಗಿರುವುದರಿಂದ ನಾವು ಇಪ್ಪತ್ತು ಭಾಗಿಸು ಇಪ್ಪತ್ತಂದರೆ ಇಲ್ಲಿ ಯಾವುದೇ ರೀತಿ ಅನ್ಸ್ ಇದು ಬರೋದಿಲ್ಲ. ಆ ಕಾರಣಕ್ಕಾಗಿ ಇಲ್ಲಿ ಕೂಡ ಡ್ಯಾಶ್ ಕೊಡ್ತಾ ಇದ್ದೇವೆ. ಅದೇ ರೀತಿ T V C ಕ ಎ ವಿ ಸಿ ಕಂಡುಹಿಡಿಬೇಕಂತಂದರೆ T V C divided by Q ಮಾಡಬೇಕು. ಇಲ್ಲಿ ಕೂಡ ಜೀರೋ ಆಗಿರೋದ್ರಿಂದ ಕೂಡ ಇದು ಕೂಡ ಡ್ಯಾಶ್ ಕೊಡ್ತಕ್ಕಂಥದ್ದು. ಎಸ್ ಎ ಸಿ ಅಂತಂದರೆ A V C plus S A C ಇವೆರಡು ಪ್ಲಸ್ ಮಾಡಬೇಕಾಗ್ತದ. ಆದರೆ ಇವೆರಡು ಪ್ಲಸ್ ಇರ್ತಕ್ಕ ಮಾಡಬೇಕಂದ್ರೆ ಎರಡು ಎರಡು ಡ್ಯಾಶ್ ಇರೋದ ಕಾರಣಕ್ಕಾಗಿ ಎಸ್ ಎ ಸಿನೂ ಕೂಡ ಡ್ಯಾಶ್ ಇರ್ತದೆ. ಆದರೆ ಇಲ್ಲಿ ಎಸ್ ಎಮ್ ಸಿ ಏನಿರ್ತಂತಂದರೆ ಟಿ ವಿ ಸಿಯ ಮೇಲಿನ ಸಂಖ್ಯೆಯಿಂದ ನಾವು ಕಳಿಬೇಕಾಗ್ತದೆ. ಆ ಕಾರಣಕ್ಕಾಗಿ ಇಲ್ಲಿ ಮೇಲೆ ಯಾವುದೇ ಉತ್ಪಾದನೆ ವೆಚ್ಚ ಇರೋದ ಕಾರಣಕ್ಕಾಗಿ ಇರುವುದಿಲ್ಲ. ಆ ಕಾರಣಕ್ಕಾಗಿ ಎಸ್ ಎಮ್ ಸಿ ನಾವೇನು ಮಾಡ್ತಿದ್ದೆ ಖುಲ್ಲ ಬಿಟ್ಟಿರ್ತಕ್ಕಂಥದ್ದು ಅಥವಾ ಖಾಲಿ ಬಿಟ್ಟಿರ್ತಕ್ಕಂಥದ್ದು. ನೋಡಿರಿ, ಒಂದನೇ ಯೂನಿಟ್, ಈ ಒಂದನೇ ಯೂನಿಟ್ದಲ್ಲಿ total T T F C ಎಷ್ಟಿದೆ? ಫಿಕ್ಸ್ಡ್ ಅಂದ್ರೆ ಫಿಕ್ಸ್ಡ್, ಇದು ಯಾವತ್ತೂ ಕೂಡ ಬದಲಾಗದೇ ಇರ್ತಕ್ಕಂಥ ಸ್ಥಿತಿ ಅಂತಕ್ಕಂಥದ್ದು ನಾವು ಟಿ ಎಫ್ ಸಿ ಅಂತ ಕರಿತೇವೆ. ಇಲ್ಲಿ ಟ್ವೆಂಟಿ ಫಿಕ್ಸ್, ಇಲ್ಲಿ ಟಿ ವಿ ಸಿ ಏನಾಗಿದೆ? ಟೆನ್ ಆಗಿದೆ. ಒಂದನೇ ಯೂನಿಟ್ಲಿಂದ ಟಿ ವಿ ಸಿ ಏನಾಗಿದೆ? ಟೆನ್ ಆಗಿದೆ. ಆ ಕಾರಣಕ್ಕಾಗಿ total fixed class cost plus total variable cost ಇವೆರಡನ್ನು ನಾವು ಈ ಕಾಲಮ್ದಲ್ಲಿ ಪ್ಲಸ್ ಮಾಡಿದೆವು ಅಂತಂದರೆ ನಮಗೆ ಟಿ ಸಿ ಎಷ್ಟು ಬರ್ತದೆ ಅಂತಂದರೆ ಮೂವತ್ತು ಬರ್ತದೆ. ಇಲ್ಲಿ ನೋಡಿ ಮೂವತ್ತಿದೆ. ಆ ರೀತಿ ಎ ಎಫ್ ಸಿ ಎಷ್ಟಿರ್ತದೆ? ಎ ಎಫ್ ಸಿಯಲ್ಲಿ ಎ ಎಫ್ ಸಿ ಕಂಡುಹಿಡ್ಬೇಕಂದ್ರೆ ನಾವು T S T A F ಸಿಯಲ್ಲಿ ಮಾಡಬೇಕಲ್ಲ. ಆ ಕಾರಣಕ್ಕಾಗಿ ಏನಾಗಿದೆ ಅಂತಂದರೆ ಇಲ್ಲಿ ಇಪ್ಪತ್ತು ಭಾಗಿಸು ಒಂದು ಅಂತಂದರೆ ಇಲ್ಲಿ ಇಪ್ಪತ್ತು ಬರ್ತಾ ಇದೆ. ಅದೇ ರೀತಿಯಾಗಿ ಟಿ ವಿ ಸಿ ಕೂಡ ಸೇಮ್ ಆಗಿರುತ್ತೆ. ಎ ಎಫ್ ಇಲ್ಲಿ ನಮಗೆ ಎ ವಿ ಸಿ ಕಂಡುಹಿಡಬೇಕಾದ್ರೆ ಟಿ ವಿ ಸಿಯಲ್ಲಿ ಭಾಗ ಮಾಡಬೇಕಾಗ್ತಾ ಇದೆ. ಈ ಟಿ ವಿ ಸಿ ಹತ್ತು ಭಾಗಿಸು ಒಂದು, ಆ ಕಾರಣಕ್ಕಾಗಿ ಇದು ಕೂಡ ಹತ್ತಾಗಿರ್ತದೆ. ಇವೆರಡು ಕೂಡಿಸಿದಾಗ ಹತ್ತು ಇಪ್ಪತ್ತು ಪ್ಲಸ್ ಹತ್ತು ಕೂಡಿಸಿದಾಗ ನಮಗೇನಾಗ್ತಾ ಇದೆ? ಮೂವತ್ತಾಗ್ತಾ ಇದೆ. ಈ ಮೂವತ್ತು A S A S C ಅಂತ ಕರಿತೇವೆ. ಈ ಹತ್ತು ಹೇಗೆ ಬಂತು ಅಂತಂದರೆ S M C T C ಕೆಳಗಿನ ಸಂಖ್ಯೆ ಏನು ಮೂವತ್ತದಲ್ಲ, ಈ ಮೂವತ್ತನ್ನು ಈ ಮ್ಯಾಲಿನ ಸಂಖ್ಯೆ ಅಂತಂದರೆ ಇಪ್ಪತ್ತರಲ್ಲಿ ಕಳಿಬೇಕಾಗ್ತಾ ಇದೆ. ಮೂವತ್ತರಲ್ಲಿ ಇಪ್ಪತ್ತು ಮೈನಸ್ ಮಾಡಬೇಕಾಗ್ತದೆ. ಮೈನಸ್ ಮಾಡಿದಾಗ ನಮಗೆ ಎಸ್ ಎಮ್ ಸಿ ಅಂತಕ್ಕಂಥದ್ದು ಹತ್ತು ಸಿಗ್ತದೆ ವಿದ್ಯಾರ್ಥಿಗಳೇ. ಈ ರೀತಿ ತಾವು ಎಲ್ಲನೂ ಕೂಡ ಮಾಡಿದ್ದೇ ಆದರೆ ಇದೇ ರೀತಿ ಹಾಗೆ ನಿಮಗೆ ಇನ್ನೂ ಹೇಳ್ತಾ ಇದ್ದೇನೆ, ಯಾವ ಬೇಕಾದರೂ ಕೂಡ ಚೆಕ್ ಮಾಡ್ಕೊಳ್ಳಿ, ಹಾಗೆ ಬರ್ತಕ್ಕಂಥದ್ದು. ನೋಡಿ, ಮೂರನೇ ಎರಡನೇದಾಯ್ತಾ, ಈ ನಿಮಗೆ ನಾಲ್ಕು ಐದು ಒಂದು ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ. ಮತ್ತೆ ಸೇಮ್ ಇದೇ ಥರ ಮಾಡಬೇಕು, ಇಡೀ ಲೆಕ್ಕನೇ ಹಾಗೆ ಮಾಡಬೇಕಾಗಿರ್ತಕ್ಕಂಥದ್ದು. ನೋಡಿ, ನಾಲ್ಕನೇ ಯೂನಿಟ್ಸ್, ಈ ಇನ್ನೊಂದು ಚೆಕ್ ಮಾಡಿ ಹೇಳ್ತೀನಿ. ಎರಡನೇ ಯೂನಿಟ್ಸ್, ಎರಡನೇ ಯೂನಿಟ್ಸ್ದಲ್ಲಿ ಏನಿದೆ, ಟೋಟಲ್ ಫಿಕ್ಸ್ಡ್ ಕಾಸ್ಟ್ ಅಂತಂತಂದು ಇಪ್ಪತ್ತೇ ಇರ್ತದೆ. ಈ ಇಪ್ಪತ್ತು ಪ್ಲಸ್ ಟಿ ವಿ ಸಿ ಎಷ್ಟಿದೆ, ಹದಿನೆಂಟು, ಹೆಚ್ಚಳ ಆಗಿದೆ. ಇಪ್ಪತ್ತು ಪ್ಲಸ್ ಒಂದು ಹದಿನೆಂಟು ಎಷ್ಟಾಗ್ತದೆ ಅಂತಂದರೆ ಮೂವತ್ತೆಂಟಾಗಿದೆ, ಹೌದಾ? ಇಲ್ಲಿ ನೋಡಿ, AFC ಹತ್ತು ಹೆಂಗೆ ಬಂತು ಅಂತಂದರೆ ಈ ಇಪ್ಪತ್ತದಲ್ಲ, ಇಪ್ಪತ್ತರಲ್ಲಿ ನಾವು ಏನು ಮಾಡಬೇಕು ಅಂತಂದರೆ ಎರಡು ಭಾಗ ಮಾಡಬೇಕು. ಎಷ್ಟು ಭಾಗ ಮಾಡಬೇಕು? ಟೂ ಭಾಗ ಮಾಡಿದಾಗ ಹತ್ತು ಬರ್ತದೆ. ಅದೇ ರೀತಿಯಲ್ಲಿ ಹದಿನೆಂಟರಲ್ಲಿ ಏನು ಮಾಡಬೇಕು, ಎರಡು ಭಾಗ ಮಾಡಬೇಕು. ಎರಡು ಭಾಗ ಮಾಡಿದಾಗ ಎಷ್ಟು ಬರ್ತದೆ, ಒಂಬತ್ತು ಬರ್ತದೆ. ಹತ್ತು ಪ್ಲಸ್ ಒಂಬತ್ತು ಕೂಡಿಸ್ರಿ, ಹತ್ತೊಂಬತ್ತು ಆಗ್ತದೆ. ಈ ಒಂದು ಮೂವತ್ತೆಂಟರಲ್ಲಿ ಮೂವತ್ತು ಮೈನಸ್ ಮಾಡಿರಿ, ಹೌದಾ? ಇಲ್ಲಿ ಎಂಟು ಬರ್ತದೆ. ಅದೇ ರೀತಿ ಮೂರು ನಾಲ್ಕು ಯಾವುದೇ ಪ್ರತಿಯೊಂದು ಕೂಡ ಹೀಗೆ ನೀವು ಚೆಕ್ ಮಾಡಿರಿ, ಅಷ್ಟು ಆನ್ಸರ್ ಬರ್ತಕ್ಕಂಥದ್ದು. ನಿಮಗೆ ಇನ್ನೂ ಕೂಡ ನಾನು ಲಾಸ್ಟ್ ಕಾಲಮ್ದಲ್ಲಿ ಈ ಮೂರನ್ನು ಹೇಳ್ತಾ ಇದ್ದೀನಿ. ಐದು ಆರು ಏಳು ನೋಡಿ ಚೆಕ್ ಮಾಡೋಣ, ಕ್ರಾಸ್ ಚೆಕ್ ಮಾಡೋಣ. tfc ಯಾವತ್ತೂ ಕೂಡ ಫಿಕ್ಸ್ ಇರ್ತಾ, ಫಿಕ್ಸ್ ಅದ ರೀ. ಟಿ ವಿ ಸಿ ಏನಾಗ್ತಾ ಇದೆ, ಬದಲಾಗ್ತದೆ. ಬದಲಾಗ್ತಂದ್ರೆ ಇಲ್ಲಿ ನೋಡಿ ಬದಲಾಗ್ತಾ ಇದೆ. ಹತ್ತು ಇದ್ದಿದ್ದು ಹದಿನೆಂಟು ಐತೆ, ಹದಿನೆಂಟು ಇಪ್ಪತ್ನಾಲ್ಕು ಐತಿ, ಇಪ್ಪತ್ನಾಲ್ಕು ಇದ್ದು ಇಪ್ಪತ್ತೊಂಬತ್ತು ಐತಿ, ಇಪ್ಪತ್ತೊಂಬತ್ತು ಇದ್ದಿದ್ದು ಮೂವತ್ತ್ಮೂರು ಐತಿ. ಇದು ಬದಲಾಗ್ತಾ ಇದೆ. ಯಾಕೆ ಬದಲಾಗ್ತದೆ? ಉತ್ಪನ್ನ ಪ್ರಮಾಣದಲ್ಲಿ ಬದಲಾದಾಗ ನಮ್ಮ ಒಟ್ಟು ಬ ವೆಚ್ಚದಲ್ಲಿ ಕೂಡ ಬದಲಾಗ್ತದೆ. ಇಲ್ಲಿ ಮೂವತ್ತ್ಮೂರಾಗಿದೆ. ಇಲ್ಲಿ ನೋಡಿ T F C plus T V C ಕೂಡಿಸಿದ್ರೆ equal to ಎಷ್ಟು ಬರ್ತದೆ? ಥೈ ಫಿಫ್ಟಿ ತ್ರೀ ಬರ್ತದೆ. ಈ ಒಂದು AFC ಕಂಡು ಹಿಡಿಯೋದನ್ನ ಈ ಇಪ್ಪತ್ತರಲ್ಲಿ ಐದು ಭಾಗ ಮಾಡ್ರಿ, ಐದು ನಾಲ್ಕಲೆ ಇಪ್ಪತ್ತು, ಸೀದಕ್ಕೆ ಸೀದಾ ಏನು ಹೋಗ್ತದೆ, ಐದೊಂದು ಮಗ್ಗಿ ಹೋದ್ರೆ ಇಪ್ಪತ್ತರ ತನಕ ನಾ ಐದು ನಾಲ್ಕಲೆ ಇಪ್ಪತ್ತು ಹೋಗ್ತದೆ, ನಾಲ್ಕು ಬರ್ತದೆ. ಅದೇ ರೀತಿ ಮೂವತ್ತ್ಮೂರರಲ್ಲಿ ನೀವು ಐದು ಭಾಗ ಮಾಡ್ರಿ, ಸಿಕ್ಸ್ ಪಾಯಿಂಟ್ ಸಿಕ್ಸ್ ಬರ್ತದೆ. ಈ four point four plus six point six ಕೂಡಿಸಿದ್ರೆ ten point six ಬರ್ತದೆ, ಹೌದಾ? ಈ ಐವತ್ಮೂರರಲ್ಲಿ ನಲವತ್ತೊಂಬತ್ತು ಮೈನಸ್ ಮಾಡಿರಿ, ಎಷ್ಟು ಬರ್ತದೆ? ನಾಲ್ಕು ಬರ್ತದೆ. ಅದೇ ರೀತಿ ಆರನೇದೊಂದು ನೋಡೋಣ. ಇಪ್ಪತ್ತು ಟೋಟಲ್ ಫಿಕ್ಸ್ಡ್ ಕಾಸ್ಟ್. ಈ ಎವರೇಜ್ ವೇರಿಯಬಲ್ ಕಾಸ್ಟ್ ಏನಾಗ್ತಾ ಇದೆ ಅಂತಂದರೆ ಇದು ಈ ಸ್ಟೇಜ್ ಪೂರ್ತಿ ಚೇಂಜ್ ಆಗ್ತಕ್ಕಂಥದ್ದು. ಇದು ಇದು ನೋಡಿ, ಇಲ್ಲಿ ಇದು ಎಲ್ಲನೂ ಕೂಡ ಎವರೇಜ್ ವೇರಿಯಬಲ್ ಕಾಸ್ಟಲ್ಲಿ ಚೇಂಜ್ ಆಗ್ತಕ್ಕಂಥದ್ದು. ಇದಕ್ಕೆ ನಾವೇನಂತೇವೆ ಅಂತಂದರೆ ಚೇಂಜ್ಡ್ ಕಾಲಮ್ ಅಂತ ಕರಿಬೋದು. ಚೇಂಜ್ ಚೇಂಜ್ ಇದು ಫಿಕ್ಸ್ಡ್, ಫಿಕ್ಸ್ಡ್, ಹೌದಾ? ಈ ಇವೆರಡು ಕೂಡಿಸಿದ್ರೆ ಏನಾಗ್ತಾ ಇದೆ ಅಂತಂದರೆ ಟಿ ಸಿ ಬರ್ತದೆ. ಇವೆರಡು ಕಾಲಮ್ ಮತ್ತೆ ಪ್ಲಸ್ ಮಾಡಿದ್ರೆ ಏನು ಬರ್ತದೆ? ಈಕ್ವಲ್ ಟು ಏನಾಗ್ತದೆ? ಟಿ ಸಿ ಬರ್ತದೆ. ಈ ಎ ಎಫ್ ಸಿಯಲ್ಲಿ ತಮ್ಗೆ ಹೇಳಿನಿ, ಟಿ ಎಫ್ ಸಿ ಭಾಗಾಕಾರ ಮಾಡಬೇಕು, ಎ ಎಫ್ ಸಿ ಬರ್ತದೆ. ಅದೇ ರೀತಿ ಎ ವಿ ಸಿ ಕಂಡುಹಿಡಿಬೇಕಾದ್ರೆ ಟಿ ವಿ ಸಿಯಲ್ಲಿ ನಾವು ಏನು ಬೇಕು? ಯೂನಿಟ್ಗಳನ್ನು ಭಾಗಿಸ್ಬೇಕು, ಇದು ಬರ್ತದೆ, ಎ ವಿ ಸಿ ಬರ್ತದೆ. ಈ A F C A V C ಕಂಡುಹಿಡಿಬೇಕು, ಎಸ್ ಎ ಸಿ ಕಂಡುಹಿಡಿಬೇಕಂತಂದರೆ A F C plus C V C ಎರಡನ್ನು ಏನು ಮಾಡಬೇಕು? ಪ್ಲಸ್ ಮಾಡಬೇಕಾಗ್ತದೆ, ಇದು ಬರ್ತದೆ, ಎಸ್ ಎ ಸಿ ಬರ್ತದೆ. ಆಮೇಲೆ ಟಿ ಸಿ ಕೆಳಗಿನ ಸಂಖ್ಯೆಯನ್ನು ಮ್ಯಾಲಿನ ಸಂಖ್ಯೆಯನ್ನು ಭಾಗಿಸುವುದರ ಮುಖಾಂತರ ಎಸ್ ಎಮ್ ಸಿ ಬರ್ತದೆ. ಈ ರೀತಿ ನೋಡಿ ಎಲ್ಲ ಕೂಡ ತಾವು ಈಜಿ ಈಸಿಯಾಗಿ ತಿಳ್ಕೊಬೋದು. ಲಾಸ್ಟ್ ಈ ಒಂದು ಕಾಲಮ್ ಎಂಟು ಮತ್ತು ಒಂಬತ್ತನ್ನು ಇನ್ನೊಂದು ಸ್ವಲ್ಪ ರಿಮೆಂಬರ್ ಮಾಡ್ತಾ ಇದ್ದೀನಿ, ಯಾರಿಗಾದ್ರೂ ಮಿಸ್ಟೇಕ್ ಆದರೆ. ಟೋಟಲ್ ಫಿಕ್ಸ್ಡ್ ಕಾಸ್ಟ್ ಎಷ್ಟಿದೆ? ಇಪ್ಪತ್ತಿದೆ. ಎವರೇಜ್ ವೇರಿಯಬಲ್ ಕಾಸ್ಟ್ ಏನಿದೆ? ಅರವತ್ತಿದೆ. ಇಪ್ಪತ್ತು ಪ್ಲಸ್ ಅರವತ್ತು ಕೂಡಿಸಿದ್ರೆ ಎಂಬತ್ತಾಗುತ್ತೆ, ಹೌದಾ? ಈ ಎ ಎಫ್ ಸಿ ಕಂಡು ಹಿಡಿಬೇಕಾಗ್ಯದ. ಇದಕ್ಕೆ ಹೆಂಗೆ ಬಂತಂತಂದರೆ ಇಪ್ಪತ್ತರಲ್ಲಿ ಟಿ ಎಫ್ ಸಿಯಲ್ಲಿ ಎಂಟು ತಾವೇನು ಮಾಡ್ರಿ, ಇದ್ರ ಹಿಂದಿನ ಸಂಖ್ಯೆ ಮುಖಾಂತರ ಭಾಗಿಸ್ರಿ, ಆವಾಗ ಟೂ ಪಾಯಿಂಟ್ ಫೈವ್ ಬರ್ತದೆ. ಅದೇ ರೀತಿ ಅರವತ್ತರಲ್ಲಿ ಕೂಡ ಹಾಗೆ ಟಿ ಎಫ್ ಸಿಯಲ್ಲಿ ಎಂಟು ಮಾಡಿರಿ, ಅಂದರೆ ಅರವತ್ತು ಭಾಗಿಸು ಎಂಟು ಅಂತಂದರೆ ಸೆವೆನ್ ಪಾಯಿಂಟ್ ಫೈವ್ ಬರ್ತದೆ. ಈ two point five plus seven point five two two nine ಆಗ್ತಾ, ಪಾಯಿಂಟ್ ಪಾಯಿಂಟ್ ಒನ್ ಆಗ್ತಾ, ಟೋಟಲ್ ಎಷ್ಟಾಗ್ತದೆ? ಎ ಸಿ ಟೆನ್ ಬರ್ತದೆ. ಮತ್ತು ಎಸ್ ಎಮ್ ಸಿ ಎಷ್ಟು ಬರ್ತದೆ ಅಂತಂದರೆ ಈ ಒಂದು ಎಂಬತ್ತರಲ್ಲಿ ಅರವತ್ತೇಳನ್ನು ಮೈನಸ್ ಮಾಡಿರಿ, ಈ ಹದಿಮೂರು ಬರ್ತದೆ. ಈ ರೀತಿಯಾಗಿ ತಾವು ಬಹಳ ಬಹಳ ಈಸಿ ಆಗಿರ್ತಕ್ಕಂಥದ್ದು ತಾವು ತಿಳ್ಕೊಂಡಿದ್ದೆ ಆದರೆ ನಿಮಗೆ ಮುಂಬರ್ತಕ್ಕಂಥ ಪರೀಕ್ಷೆಗಳಲ್ಲಿ ಬಹಳ ಉಪಯುಕ್ತವಾದಂಥ ಒಂದು ಮಾಹಿತಿ ತಾನು ನಿಮಗೆ ಕೊಡ್ತೀನಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದೀನಿ. ನಮ್ಮ ಕ್ಲಾಸು ತಮಗೆ ಇಷ್ಟವಾಗಿದ್ದಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಒತ್ತುವುದರ ಮುಖಾಂತರ ನಾನು ಮಾಡ್ತಕ್ಕಂಥ ಪ್ರತಿಯೊಂದು ವಿಡಿಯೋಗಳನ್ನು ತಮಗೆ ಬೇಗನೆ ಬಂದು ತಲುಪುತ್ತವೆ ಅಂತ ಹೇಳ್ತಾ, ನನ್ನ ವಿಡಿಯೋ ಇಲ್ಲಿ ತನಕ ಯಾರು ನೋಡಿರಿ ತಮ್ಮೆಲ್ಲರಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನು ಅರ್ಪಿಸುತ್ತಾ ನನ್ನ ವಿಡಿಯೋವನ್ನು ಇವತ್ತು ಕ್ಲಾಸನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರಗಳು.